ಚಟ್ನಿ ನೋಡ್ರಿ ತಿನ್ಬೇಕು ಅನಿಸ್ತಾ ಇದೆ.
ಸಾಂಬಾರು ಚಟ್ನಿ ಇರಬೇಕು.
ಬೋನಸ್ ಹಪ್ಪಳ ಬೇರೆ ಯಾರು ಕೊಡಲ್ಲ, ನಮಗಷ್ಟೇ ಕೊಟ್ಟಿದ್ದಾರೆ. ಸ್ವಲ್ಪ ಸಕ್ಕರೆ ಇದೆ, ಬಟ್ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಸರ್.
ಇನ್ನೊಂದು ಸಿಂಗಲ್ ಹೋಗಿದೆ.
ನಾವೆಲ್ಲ ಕೇಳ್ಕೊಂಬಂದ್ವಿ ಟೀ ಎಲ್ಲಿ ಚೆನ್ನಾಗಿ ಮಾಡ್ತಾರಂತ, ಅವ್ರು ಇಲ್ಲಿ ತೋರಿಸಿದ್ರು.
ನಲ್ವತ್ತೆರಡು.
ಓನ್ಲಿ ಕ್ಯಾಶು, ಇದು ಸೇಮ್ ಶಾಪು. ಗುಡ್ ಮಾರ್ನಿಂಗ್, ಹೆಂಗಂದ್ರೆ ಆರಾಮಲ್ರಿ? ಸೊ ನಾವಿವತ್ತು ಮೈಸೂರಿಗೆ ಹೊಂಟಿವಿ. ನಮ್ಮದಲ್ಲೇ ಶೋ ಐತಿ. ಶೋ ಇರೋದು ಐದೂವರೆಗೆ. ಈ ಮುಂಜಾನೆ ಏಳಕ್ಕೆ ಟ್ರೈನ್ ಬುಕ್ ಮಾಡಿದ್ವಿ, ಎಂಟೂವರೆಯಿಂದ ಮೆಜೆಸ್ಟಿಕ್ಕು ಮೈಸೂರು ಎಕ್ಸ್ಪ್ರೆಸ್. ಆ ನೋಡ್ರೆ ವೈಟ್ ಫೀಲ್ಡಿಂದ ಹೊಂಟದಂತೆ. ಸೊ ಹಿಂಗಾಗಿ ನಾನು ವೈಟ್ ಫೀಲ್ಡ್ ಸ್ಟೇಷನ್ಗೆ ಅದೀನಿ. ಸೊ ಸ್ಟಾಪ್ ಐತಿಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗಿ ಕೇಳ್ತೀನಿ. ಸ್ಟಾಪ್ ಇದ್ದರೆ ಚಲೋ, ಇಲ್ಲಿಕರ ಪಾಸ್ ಮೀಟ್ರ್ ಕೊಡೋಗ್ಬೇಕು. ಹೈ ಫ್ರೆಂಡ್ಸ್, ನೋಡಿ ನೋಡಿ ಗುಡ್ ಬಾಯ್ಸ್.
ಹಾಯ್ ಫ್ರೆಂಡ್ಸ್,
ಸೊ ನಮಗೋಸ್ಕರ ಚಾಮರಾಜಪೇಟೆಯಿಂದ ತಿಂಡಿ ತಂದಿದ್ದಾರೆ.
ವಾರೆ ವಾ.
ಬಾಯ್ಸ್ ಅಲ್ಲ, ಬಾಯ್ ನಾನೇ.
ಇವನ್ ಬಾಯ್ ಅಂತೆ.
ನಾನು ಬಾಯ್
ನೀವು
ನಾನು ನಂಬಲ್ಲ.
ಲೇ ಬಾಯ್ ಪ್ಲಸ್ ಬಾಯ್ ಬಾಯ್ಸ್ ಅಲ್ವೇನೋ?
ಬಾಯ್ ಬಾಯ್.
ಬಾಯ್ ಬಾಯ್. ಹ್ಮ್
ಬರೋಣ ಬರೋಣ, ಬಿಸಿ ಇದೆ, ಬರೋಣ.
ನೋಡಿ, ಸೂಪರ್ ಡೂಪರ್ ತಟ್ಟೆ ಇಡ್ಲಿ ಚಾಮರಾಜಪೇಟೆಯಿಂದ.
ಬಿಸಿ ಬಿಸಿ ಇಡ್ಲಿ,
ಇಡ್ಲಿ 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 ಇಡ್ಲಿ, ಆರು ಇಡ್ಲಿ ಆರು ಇಡ್ಲಿ ಆರು ಇಡ್ಲಿ ಆರು ಇಡ್ಲಿ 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 ಆರು ಇಡ್ಲಿ ಆರು ಇಡ್ಲಿ.
ಆಂಟಲ್ಲಿ ಇಡ್ಲಿ.
ಹ್ಮ್ ನಂದೆಲ್ಲಿದೆ ಗುರು?
ಟೈಮ್ ವೇಸ್ಟ್ ಮಾಡ್ಬಿಡಿ, ಬನ್ನಿ ಬನ್ನಿ.
ಓ ಅವರೇ ಅನ್ಬಾಕ್ಸ್ ಅವರೇ ಮಾಡಿದ್ರು ಅಲ್ಲ?
ನೀನೆ ನಿಂದೆಲ್ಲಿದೆ ಅನ್ಬಿಡ ಗುರು, ಕೆಡ್ದಾಗ
ನಿಮ್ದೇ ಇದು ಬಿಚ್ಬಿಟ್ಟೆ.
ಹಾಂ, ಅನ್ಬಾಕ್ಸ್ ಮಾಡಿ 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 ಮಾಡಿ, ಬಿಚ್ಚಿ ಬಿಚ್ಚಿ, ಪರವಾಗಿಲ್ಲ.
ಹೂ
ಚಾಮರಾಜಪೇಟೆ ಯಾವ ಹೋಟ್ಲು?
ಹೆಸರು ಮಾಡ್ತಾ ಹೋಗಿದ್ದೆ ನಾನು.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಚೆನ್ನಾಗಿದೆಯಲ್ಲ,
ಎಸ್, ಸೂಪರ್ ಆಗಿದೆ,
ತುಂಬಾ ಚೆನ್ನಾಗಿ, ತುಂಬಾ ಸಾಫ್ಟ್ ಆಗಿದೆ.
ಸ್ಮೂತ್ ಆಗಿದೆ.
ಸ್ಮೂತ್ ಆಗಿದೆ.
ಇವತ್ತಿಂದ ಇವತ್ತಿಂದ ಇಡ್ಲಿ ನೋಡ್ರಿ ತಿನ್ಬೇಕು ಅನಿಸ್ತಾ ಇದೆ.
ನೋಡು, ಸಾಂಬಾರು ಚಟ್ನಿ ಇರಬೇಕು. ಹೊಟ್ಟೆ ಹೊಟ್ಟೆ
ನೀನು ಫಸ್ಟ್ ಟೈಮು ಒಳ್ಳೆ ಕೆಲಸ ಮಾಡಿದ್ದು.
ಡ್ರೈವರು ಡ್ರೈವರು ಸಡನ್ ಆಗಿ ಕ್ಲಚ್ ಬಿಟ್ಬಿಟ್ಟ, ಅದಕ್ಕೆ ಜರ್ಕೊಡ್ದಿದ್ದು.
ಹ್ಮ್
ನೀನೇ ತಿನ್ನಿ ತಿನ್ನಿ ತಿನ್ನಿ, ಆರಾಮಾಗ್ತೀನಿ ಆರಾಮಾಗ್ತೀನಿ. ಹಾ ಹಾ.
ಚೆನ್ನಾಗಿದೆ. ನಾವು ಹೋಗ್ತಾ ಇದೀವಿ ಮೈಸೂರು.
ಅದೇ ಅದೇ ಕಾರ್ತಿಕ್ ಮಾತ್ರ ಅಷ್ಟೇ. ನಮ್ಮ ಮನುಷ್ಯ ಇನ್ನೂ ಅದನ್ನ ಇಟ್ಕೊಂಡಿಯಾರು ಗಲಾಟೆ ಆಗಿರೋದು.
ಮೈಸೂರು ರೈಲ್ವೆ ಸ್ಟೇಷನ್ ಬಾಣೆ ಸವಾಡ ಬಾರ್ ಹೋಗಿ ಏನಿಲ್ಲ, ಸೀದಾ ಚಾಮುಂಡಿ ಬೆಟ್ಟಕ್ಕೆ. ನಾವೇನು ಮಾಡಿವಿ ಪ್ಲ್ಯಾನು, ಇಲ್ಲಿಂದ ರೈಲ್ವೆ ಸ್ಟೇಷನ್ ಹೊರಗೆ ಹೋಗ್ತೀವಿ, ಅಲ್ಲಿ ಬಸ್ ಸಿಗ್ತಾವು, ಅಲ್ಲಿಂದ ಸಿಟಿ ಸ್ಟ್ಯಾಂಡಿಗೆ ಹೋಗುತ್ತಾ, ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತೆ. ಸೊ ಹಿಂಗಾಗಿ ರೊಕ್ಕ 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 ಉಳಿತಾಯ ಖಾತೆ ನಮ್ದು ಇವತ್ತ. ನಡ್ರಿ, ಏ ನಡ್ರಪ್ಪ ನಡ್ರಪ್ಪ. ಸೊ ಅಲ್ಲಿಂದ ಚಾಮುಂಡಿ ಬೆಟ್ಟ ಸಿಗುತ್ತಲ್ಲ ಬಸ್?
ಹಾಂ, ಓಕೆ.
ಸರಿ ಬಸ್ಸು ಎಲ್ಲದಪ್ಪ? ಟೂ ಜೀರೋ ಒನ್ನು ನೋಡಿ, ಸಿಟಿ ಬಸ್ ಸ್ಟ್ಯಾಂಡು ಎಲ್ಲಿದೆ? ಟೂ ಜೀರೋ ಒನ್ನು ನೋಡಿ ಎಷ್ಟು ಖಾಲಿ ಆಗಿದೆ ಬಸ್, ಫುಲ್ ಫುಲ್ ಖಾಲಿ ಬಸ್, ಫುಲ್ ಖಾಲಿ ಖಾಲಿ.
ಒಂದರಿಂದ ಮೂರು ಲಂಚು.
ಹೌದಾ?
ಹಾಂ, ನಾವು ಒಂದು ಗಂಟೆ ಒಳಗಡೆ ಒಳಗಡೆ ಅಂದ್ರೆ
ಅಲ್ಲಿ ಯಾರ ಪೊಲೀಸ್ ಕೇಳೋಣ ಇವರು.
ಇಲ್ಲೇ ಇದ್ದಾರೆ ಕೇಳಿ,
ಹಾಂ, ಎಲ್ಲಿ?
Right side.
ಅವ್ರ ಗಾಡೀಲಿರೋ ಗೊತ್ತಿರಲ್ಲ, ದೇವಸ್ಥಾನ ಮುಂದೆ ಇರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಪ್ರಸಾದ timing seven A M to ten A M, noon twelve P M to three P M. ಪ್ರಸಾದನ ಇದು ದಾಸೋಹ. ಬನ್ನಿ ಇಲ್ಲೇ ಚಪ್ಪಲಿ ಬಿಡೋಣ. ನೋಡಿ ಚಪ್ಪಲೇನು ಇಲ್ಲೇ ಬಿಡಬೇಕು. ಅಣ್ಣ ಎಷ್ಟು ಗಂಟೆವರೆಗೂ ಇರ್ತಾರೆ ದರ್ಶನ?
ಅಣ್ಣ ಆರು ಗಂಟೆ ಗಂಟೆನೇ ಇರ್ತದೆ ಅಣ್ಣ, ಏನಿಲ್ಲ, ಕ್ಲೋಸ್ ಮಾಡಲ್ಲ ಅಣ್ಣ.
ಮಧ್ಯಾಹ್ನ ಗ್ಯಾಪ್ ಇಲ್ಲ ಅಲ್ಲ? ಹಾಂ ಹಾಂ, ಮಧ್ಯ ಗ್ಯಾಪ್ ಇಲ್ಲ ಅಂತೆ. ಬಾ ಅಣ್ಣ, ಇದು ಸ್ಪೆಷಲ್ ಎಂಟ್ರಿ ಅಲ್ಲಿ ಟಿಕೆಟ್ ಎಲ್ಲಿ ತೊಗೋಬೇಕು? ಇಲ್ಲಿ ಹೋಗ್ಬೇಕಾ? ಅಲ್ಲಿ ತೊಗೋಬೇಕಾ? ಎಷ್ಟು ಒಬ್ರಿಗೆ?
ಹಾಂ, ರಶ್ ಐತೆ ನೋಡಿ.
ಬನ್ನಿ ಇಲ್ಲೇ ಟಿಕೆಟ್ ಕೌಂಟರ್. ಫ್ರೀ ಲಡ್ಡು ಬರುತ್ತೆ, ನೂರು ರೂಪಾಯಿ ಫ್ರೀ ಲಡ್ಡು ಬರುತ್ತೆ.
ಒದ್ದಾಡ್ತಾವನಲ್ಲ
ಅಲ್ಲ ಇಲ್ಲಿ ಹಾವು ಹಾವು ಏಣಿ ಆಟ ಇದೆಯಲ್ಲಪ್ಪ.
ಎಲ್ಲಾರಮ್ಮ.
ನೋಡಿ ಇನ್ನೂ ಅರ್ಧ ಬಂದಿದ್ದೀವಿ, ಅರ್ಧನಲ್ಲ ಕಾಲ್ ಭಾಗ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗ್ಬೇಕು ನೋಡಿ. ಅಲ್ಲಿ ನಲ್ವತ್ತು ನಿಮಿಷ ಆಯ್ತು ನಿಂತು. ಸೊ ಇನ್ನೂ ಅರ್ಧ ಗಂಟೆ ಅನ್ಸುತ್ತೆ ದರ್ಶನ.
ಎಲ್ಲರೂ ಆರಾಮ, ಫ್ಯಾಮಿಲಿ ಆರಾಮ, ನಾವೆಲ್ಲ ಇರೋದೇ ಹಿಂಗೆ.
ಕೊನೆಗೂ ಎರಡು ಅವರ್ ಆದಮೇಲೆ ದರ್ಶನ ಆಯಿತು, ದೇವಿ ದರ್ಶನ, ಒಳ್ಳೆ ದರ್ಶನ. ಸೆಕ್ಯೂರಿಟಿ ನಮಗೆ ಯಾಮಾರಿಸ್ಬಿಟ್ಟ. ನಾ ಹಂಡ್ರೆಡ್ ರುಪೀಸ್ ಟಿಕೆಟ್ ಇದ್ವಿ, ಅಲ್ಲಿ ಎಂಟ್ರಿಗೆ ಫ್ರಂಟ್ ರೋ ಕಳಿಸ್ಬಿಟ್ಟ. ಹಿಂಗಾಗಿ ಅಲ್ಲಿ ಒನ್ ಅವರ್ ಹೋಯ್ತು. ಇರಲಿ, ಏನೇ ಆದರೂ ಪರವಾಗಿಲ್ಲ, ಬಟ್ ದರ್ಶನ ಚಲೋ ಆಯಿತು, ಖುಷಿ ಆಯಿತು. We are feeling good ಅಲ್ಲೇನಾ? ದರ್ಶನ ಆದ ಖುಷಿಗೆ ಈಗ ಹೋಗಿ ಫ್ರಂಟಲ್ಲಿ ಹೋಗಿ ಫೋಟೋ ತೊಗೊಂಡು ನೆಕ್ಸ್ಟ್ ಇವಾಗ ಊಟಕ್ಕೆ ಹೋಗ್ಬೇಕು. ಊಟದ್ದು ಹೋಟೆಲ್ ಯಾವುದು ಡಿಸೈಡ್ ಮಾಡಿಲ್ಲ. ಅದು ನಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ಗುರುಪ್ರಸಾದ್ ಅಂತ. ಅದು ನೋಡ್ರೆ ಇವತ್ತು ಕ್ಲೋಸ್ ಇದೆ. ಸೊ ಆನ್ the way ಹೆಂಗಿರೋ ಟೈಮ್ ಇರುತ್ತಾ, ಅಲ್ಲಿ ಡಿಸೈಡ್ ಮಾಡ್ಬೇಕಂತ ಮಾಡೀವಿ. ಓಕೆ, ಸೊ ಶುಕ್ರವಾರ, ಶನಿವಾರ, ಭಾನುವಾರ ಯಾವಾಗಲೂ ರಶ್ ಇರುತ್ತಂತ ಇಲ್ಲಿ. ಅವರು ಚಾ ಚಾ ಕುಡಿ ಬಂದರು. ಈಗ ನೋಡ್ರಿ, ಇಲ್ಲ ಇಟ್ ಇಲ್ಲೇ ತಿನ್ಬಿಡೋಣ ಅಮ್ಮ ಅಂತಾರ. ಸೊ ಅದಕ್ಕೆ ಇಲ್ಲೇ ಒಂದು ಹೋಟೆಲ್ ಶ್ರೀ ಚಾಮುಂಡಿ ಕೃಪಾ ಅಂತ ಐತಿ, ಇಲ್ಲೇ ಊಟ ಮಾಡೋಕೊಂದು ಮಾಡೀವಿ. ಓಕೆ, ಇದೊಂದು ಹದಿನೇಳು ವರ್ಷದ ಹೋಟ್ಲ್ ಅಂತ, ಚಲೋ ಇರುತ್ತಾ. ಸೊ ಬೇಸಿಕ್ ಊಟ ಸಿಗುತ್ತಂತ. ಬರ್ರಿ ಹೋಗು ಮತ್ತೆ ಒಳಗೆ. ನೋಡಿ, ತುಂಬ ತುಳುಕ್ತಾ ಇದೆ ಹೋಟ್ಲು. ನಮ್ಮ ಮೈಸೂರಲ್ಲಿ ಎಲ್ಲಿ ಅಲ್ಲಿ ತಿನ್ಬೇಕು ಇಲ್ಲಿ ತಿನ್ಬೇಕು ಅಂತ ಏನೋ ಭಾಳ ಯೋಚನೆ ಮಾಡಿದ್ವಿ. ಸೊ ಹೆಂಗಾಗ್ಬಿಟ್ಟಿದ್ರೆ ಇವಾಗ ಎರಡು ಹದಿನೈದು, ಹೊಟ್ಟೆ ಭಾಳ ಆಗಿದೆ. ಹಿಂಗಾಗಿ ಇಲ್ಲೇ ಇರುವಂಥ ಒಂದು ಹೋಟ್ಲ್ನಾಗ ಮಿಕ್ಸ್ ರೈಸ್ ಹೇಳಿವಿ. ಏನೇನು ಬರುತ್ತೆ ಮಿಕ್ಸ್ ರೈಸಲ್ಲಿ?
ಪಲಾವು ಮತ್ತೆ ಮೊಸರನ್ನ ಬರುತ್ತೆ.
ಹಾಂ, ಪಲಾವು ಮೊಸರನ್ನ.
ನಾವು ಅಣ್ಣ ನಗ್ತಾವನೆ ನೋಡಿ,
ಓಕೆ, ಸೊ ಸ್ವಲ್ಪ ಜಾಸ್ತಿನೇ ಕೊಡು ಅಂತ ಹೇಳಿದೀವಿ.
ನಿನಗೆ ತೋರ್ಸಲ್ಲ ಬಿಡು, ಎದ್ದುರ್ಕೊಂಡಿದ್ದಾರ ಅಣ್ಣ.
ಸೊ ಯಾಕಂದರೆ ಇವಾಗ ನಾವು ಮೈಸೂರು ಸಿಟಿಗೆ ಹೋಗಿ ಊಟ ಮಾಡಿಸಲ್ಲಿ ಮತ್ತೆ ಮೂರು ಮೂರುವರೆ ಆಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ತೊಗೋತೀವಿ ಲೈಟಾಗಿ, ಅಲ್ಲೇನಾದ್ರು ತೊಗೊಂಡು ಸ್ವಲ್ಪ ಬ್ಯಾಟಿಂಗ್ ಮಾಡೋಣ ಅಂತ. ಓಕೆ, ಆಮೇಲೆ ಇದು ಧರ್ಮ ದರ್ಶನ ಮಾಡಿದ್ರು ಒಂಬತ್ತುವರೆ ನಿಂತಿದ್ರಂತೆ ಅವ್ರು, ನಮ್ಮ ಜೊತೆ ಮುಗಿಸ್ಕೊಂಡ್ರು. ಸೊ ಒಂಬತ್ತುವರೆಯಿಂದ ಎರಡು ಗಂಟೆ. ಸೊ ತುಂಬ ಪೇಷನ್ಸ್ ಬೇಕು. ಓಕೆ, ಯೋಚನೆ ಮಾಡ್ಬಿಟ್ಟು ಬನ್ನಿ. ಇಲ್ಲಿ ಮಿಕ್ಸ್ಡ್ ಮೊಸರನ್ನ ಪಲಾವ್ ತಿಂತೀವಿ, ನೋಡೋಣ ಹೆಂಗಿರುತ್ತೆ ಏನು ಅಂತ. ಹೆಂಗಿದ್ರು ತಿಂತೀವಿ, ಹೊಟ್ಟೆ ಹಸುವಾಗಿದೆ ಅಲ್ಲ ಗುರು? ಕಲ್ ಕೊಟ್ರು ಜೀರ್ಣ ಮಾಡ್ಕೊಂಡ್ಬಿಡ್ತೀವಿ ಇವಾಗ, ಹಂಗಾಗ್ಬಿಟ್ಟಿದೆ ಅಲ್ಲ ಅಣ್ಣ?
ಏನ್ ಕೊಟ್ರು ಚೆನ್ನಾಗಿರುತ್ತೆ, ಯಾಕಂದ್ರೆ ತುಂಬಾ ಹೊಟ್ಟೆ
ಹ್ಞೂ
ಹೌದು ಹೌದು,
ಹಸಿವಾಗಿದೆ.
ಹ್ಞೂ
ಊಟಕ್ಕೆ ತಿನ್ನಕ್ಕೆ ಏನ್ ಕೊಟ್ರು ಚೆನ್ನಾಗಿರುತ್ತೆ.
ಅರ್ಥ ಆಯ್ತಾ? ಊಟಕ್ಕೆ ತಿನ್ನಕ್ಕೆ ಕೊಟ್ಟರೆ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಬನ್ನಿ ಬಂತು ನಮ್ಮದು ಮಿಕ್ಸು. ನಾ ಅಣ್ಣಗೆ ಹೇಳಿದ್ವಿ ಜಾಸ್ತಿ ಕೊಡು ಅಂತ, ಜಾಸ್ತಿ ಕೊಟ್ಟವ್ರೆ.
ನಿಮಗೆ ಜಾಸ್ತಿ ಬಂದಿರೋದು.
ಹಾಂ ಸರ್, ಸರ್ ನಿಮ್ಮ ಹೆಸರು?
ಅಣ್ಣ ಒಂದು ವಾಟರ್ ಬಾಟ್ಲು.
ನೋಡಿ, ಸೊ ಮಿಕ್ಸ್ ಬಾತ್ ಪಲಾವ್ ಮತ್ತು ಮೊಸರನ್ನ ಮಿಕ್ಸ್ ಕೊಟ್ಟಿದ್ದಾರೆ. Nice nice. So ನಾವು ತೊಗೊಂಡಿದ್ವಿ ಪಲಾವ್ ಮೊಸರನ್ನ.
Thank you.
Bonus ಹಪ್ಪಳ ಬೇರೆ ಯಾರು ಕೊಡಲ್ಲ, ನಮಗಷ್ಟೇ ಕೊಟ್ಟಿದ್ದಾರೆ.
ಎಲ್ಲರಿಗೂ ಹಂಗೆ ಹೇಳ್ತಾರೆ.
ಚೆನ್ನಾಗಿದೆ ಪಲಾವ್, ಹೊಟ್ಟೆ ಹಸಿವಾಗಿದೆ ಸಿಕ್ಕಪಟ್ಟೆ.
ಹ್ಞೂ
ಹ್ಞೂ ಪಾ ಸೊ ಮೊಸರನ್ನ
ಇನ್ನೇನಾದ್ರು
ತಣ್ಣಗಿದೆ ಅವರು. ಸೊ ಹದಿನೇಳು ವರ್ಷದ ಹಳೆ ಹೋಟ್ಲು, ಬೆಟ್ಟದ ಮೇಲೆ ಬರುತ್ತೆ ಇದು. ಬೇಸಿಕ್ಕು. ಮಧ್ಯಾಹ್ನ ನಿಮಗೆ ಇಡ್ಲಿ ಸಿಗುತ್ತೆ, ರೈಸ್ ಹಣ್ಣು ಸಿಗುತ್ತೆ, ಊಟ ಸಿಗುತ್ತೆ. ಬನ್ನಿ ಓಕೆ. ಆಯಿತು, ಸಾಕಾಗಿದೆ ಥರ. ಇಲ್ಲಿ ಸಿಗ್ಬೋದಾ? Coffee tea coffee tea coffee tea coffee tea. ಅಣ್ಣ ಟೀ ಇದೆಯಾ ಅಣ್ಣ? ಟೀ ಇದೆ, ಜ್ಯೂಸ್ ಇದೆ ಸರ್. ಕಾಫಿ ಇದೆಯಾ? ಡಿಕಾಕ್ಷನ್ದು
ಡಿಕಾಕ್ಷನ್ ಇಲ್ಲ sir, Bru coffee
Bru coffee ಅಂತೆ. ಟೀ ಮಾಡಬೇಕಾ? ಮಾಡಿದ್ಯಾ?
sir ready ಇದೆ ಸರ್.
ಒಂದು ಟೀ ಹಾಕೊಂಡು ಬಿಡೋಣ ಬಾಕುರು. ನಿನಗೆ ಕಾಫಿ ಇಬ್ರು ಅಂತೆ
ಕಾಫಿ ಹಾ ಬ್ರೂ ಆರೋ ಆಗ್ಲಿ ಯಾವ್ದನ್ನ.
ಸರ್. ಅಣ್ಣ ಒಂದು ಕಾಫಿ, ಎರಡು ಟೀ. ಟೀ ಶುಗರ್ಲೆಸ್ ಆಗಲ್ಲ ಅಲ್ಲ?
ಟೀ ಶುಗರ್ಲೆಸ್ ಅಲ್ಲ, ಕಾಫಿ ಬೇಕಾ ಶುಗರ್ಲೆಸ್?
ಅಲ್ಲ ಬಾಡಿ ಮಾಡಿ ಟೀನೇ ಕುಡಿ ಎರಡು. ಸೂಪರ ಬರಬೇಕು.
ಎರಡು ಟೀ ಒಂದು ಕಾಫಿನಾ?
ಹಾಂ, ಎರಡು ಟೀ ಒಂದು ಕಾಫಿ. ನೋಡಿ ನಮ್ಮ ಟೀ ಬಂದು ತಪ್ಪು ಕುಡಿಯಪ್ಪ.
ತಡಿಗುರು.
ಸವಾಸ್ ದೋಸೆ.
ಇಲ್ಲ, ನಮ್ದು ಬೇರೆ ಏನೋ ನಡೀತಾರೆ, ನಿಮ್ಗೆ ಗೊತ್ತಿಲ್ಲ ಅದಷ್ಟೇ.
ಹಾಂ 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 ಮಾಡ್ಸಪ್ಪ, ಇಲ್ಲ ಏನು ನಡ್ಸಿಯ ನಡ್ಸು.
ನೀನು ವಿಡಿಯೋ ಮಾಡ್ತೀಯ, ಅವ್ನು ರೀಲ್ ಮಾಡ್ತಾನೆ. ಅಣ್ಣ ಶಾರ್ಟ್ ಫಾರ್ಮಿಗೆ ಎಂಟ್ರ್ ಆಗ್ತಾ ಇದಾರೆ.
ಹಾಂ ಮಾಡು ಮಾಡು.
ಇನ್ನೇನು ಕೆಲವೇ ಇನ್ನೇನು ಒಂದು ಆರು ತಿಂಗಳು ಬರ್ತಾರೆ ಲಾಂಗ್ ಫಾರ್ಮೇಟ್ಗೆ.
ನಕ್ಕಲ್ಲೇ ನಿಮ್ಮಷ್ಟಿಲ್ಲ ಬಿಡಿ.
ಓ ಶಾರ್ಟ್ಸ್ ಬಿಡ್ತಿದ್ಯಾ?
ನಕ್ಕಲ್ಲೇ
ಒಂಥರ ಲಾಂಗ್ ಇಲ್ಲ, ಶಾರ್ಟೇ ಬಿಡಬೇಕು.
ಟೀ ಸ್ವಲ್ಪ ಸಕ್ಕರೆ, ಟೀ ಟೀ ಸಕ್ಕರೆ ಇದೆ.
ರೆಕಾರ್ಡ್ ಆಗಿದೆ ಅಲ್ವಣ ಇದು? ಆಡಿಯೋ ರೆಕಾರ್ಡ್ ಆಗಿದೆ ಅಲ್ವಣ? ನಿಮಿಷ ಅಣ್ಣ, ಆಡಿಯೋ ರೆಕಾರ್ಡ್ ಆಗಿದೆ ಅಲ್ವಣ?
ಹ್ಞೂ ಆಗಿದೆ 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 ಆಗಿದೆ.
ನಂಗೆ ಇದು ಬೇಕಣ್ಣ, ಹಂಗೆ ಫುಟೇಜ್ ಬೇಕಣ್ಣ ಇದು.
ಇಲ್ಲಿ ನೋಡಿಲ್ಲ, ಟೀ ಸ್ವಲ್ಪ ಸಕ್ಕರೆ ಇದೆ, ಬಟ್ ಚೆನ್ನಾಗಿದೆ.
ಓಯ್, ನನ್ನ ಟಿಕೆಟು.
ಚೆನ್ನಾಗಿ ಮಾಡಿದ್ದೀರಾ ಸರ್.
ಏ, ಇನ್ನೊಂದು ಸಿಂಗಲ್ ಹೋಗಿದೆ.
ನಾವೆಲ್ಲ ಕೇಳ್ಕೊಂಬಂದ್ವಿ ಟೀ ಅಲ್ಲಿ ಚೆನ್ನಾಗಿ ಮಾಡ್ತಾರಂತ, ಅವ್ರು ಇಲ್ಲಿ ತೋರಿಸಿದ್ರು.
ಒಂದೇ ಟೀ ಹಿಂಗ್ ಆಡ್ತಿಯಲ್ಲ ಮಾರಾಯ.
ನಲ್ವತ್ತೆರಡು.
ನೀವು ಒಂದು ಎರಡು ನಿಮಿಷ ಪರವಾಗಿಲ್ಲ ಅಂದಿದ್ರೆ ನಾನು ಶುಗರ್ಲೆಸ್ ಮಾಡ್ಕೊಡ್ತೀನಿ.
ಹೌದಾ? ಹಾಂ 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 ಹಾಂ.
ರೆಡಿ ಇತ್ತಲ್ಲ, ಅದಕ್ಕೆ ನಾನು ಇದ್ರೆ ಕೊಟ್ಟೆ.
ನಾನೇನೋ ಕುಡ್ದಿಲ್ಲ ಅಂತಾನೆ ಸುಮ್ಮನೆ ನೀವು.
ಇಲ್ಲ ಬಿಡಿ, ಶುಗರ್ ಬೇಕಿತ್ತು ಟೈಮಲ್ಲಿ.
ಟೀ ಯಾಕೆ ಬರ್ತಾ ಇಲ್ಲ ನಜ್ಜಿ ಬಡಿಯ?
ಸೂಪರ್ ಆಗಿದೆ ಗುರು, ಸಾಕತ್ತಾಗಿದೆ. ಫೋಟೋ ತೆಗೆಸ್ಕೊಂಡು ನಮ್ಮ ಪಯಣ ಇವಾಗ ಮೈಸೂರಿಗೆ, ನಮ್ಮ ಶೋದ ಕಡೆಗೆ. ಓ ಬಸ್ ಹೊಡ್ತು ಗುರು. ಏ ತೋರ್ಸು ತೋರ್ಸು ತೋರ್ಸು. ಓ ಟೆಂತ್ ಎರಡು ಫೋಟೋ ಇದೆಯಾ?
ಹಾ, ಇದು ಫಸ್ಟ್ ಟೈಮ್ ಬರ್ದಾಗ ಎಕ್ಸಾಮು, ಇದು ಸಪ್ಲಿಮೆಂಟ್ರಿ ಬರ್ದ.
ಏಯ್ ಇದು
ಸಪ್ಲಿಮೆಂಟ್ ಬರ್ದಾಗ. ಓಕೆ ಓಕೆ, ಎರಡು ಹಾಲ್ ಟಿಕೆಟಾ?
ಇದು ಹಾಲ್ ಟಿಕೆಟ್ದು, ಇದು ಆಮೇಲೆ ಕಾಲೇಜ್ ಸೇರ್ಬೇಕಾದ್ರೆ.
ಹಾಂ, ಅದು ಮಿಲ್ಕ್ ಟಿಕೆಟು.
ನೋಡಿ ಏನಿದು ಜ್ಯೂಸ್ ಫೇಮಸ್ ಇದೆಯಾ? ಓ ಹತ್ತು ರೂಪಾಯಿ ಜ್ಯೂಸು, ಹತ್ತು ರೂಪಾಯಿ ಜ್ಯೂಸು ಅಲ್ಲಿ ಬಿ ಬಾಬಾ. ನೀವೇನು ಹೇಳ್ರಿ, ಈ ಸರ್ಕಲ್ ಮಜಾ ಬರುತ್ತೆ ನನಗೆ ಒಟ್ಟು. ಅವೇನು ಅಂಬಾರಿ ಆನೆಗಳು ಇಲ್ಲಿ ಬಂದು ಟರ್ನ್ ತಗೋತಾರ ನೋಡಿ, ಹಿಂಗೆ ಬಂದು ಅದು ನೋಡೋಕನ ಎಷ್ಟೋ ಸರಿ ಬಂದ್ವಿ ನೋಡಿ. ಇದೆ ಗುರು ಸ್ವೀಟ್ಸ್, ನಾವು ಬಂದಿದ್ದು ಇಲ್ಲೇ ಮೈಸೂರು ಪ್ಯಾಕ್ ಇಲ್ಲೇ. ಲೇಟ್ ಟೇಸ್ಟ್ ಮಾಡೋಣ. ಓನ್ಲಿ ಕ್ಯಾಶಾ? ಓನ್ಲಿ ಕ್ಯಾಶು. ಇದು ಸೇಮ್ ಶಾಪು. ಫಿಫ್ಟಿ ಗ್ರಾಮ್ ಕೊಡಿ. ಎಷ್ಟು ಬರುತ್ತೆ? ಕಮ್ಮಿ ಬರುತ್ತಾ? ಏ ಹಂಡ್ರೆಡ್ ಕೊಡು ಗುರು. ಇಷ್ಟು ಇಷ್ಟು ಬರ್ತಾ ಇದೆ ಫಿಫ್ಟಿ ಗ್ರಾಮ್. ಸ್ಪೂನ್ ಸ್ಪೂನಲ್ಲಿ ಹ್ಞೂ ನೋಡಿ ಇಷ್ಟು ತೊಗೋಬೇಕು, ಅದು ಮಜಾ ಅಂದರೆ ಇಷ್ಟು ತೊಗೋಬೇಕು
ಕರ್ಗೋಯ್ತು ಬಾಯಲ್ಲಿ.
ನೋಡಿ.
Don't buy.
ಬಾ ಗುರು, ತೊಗೊಂಡೆ.
Thank you.
ಅರ್ಧ ಕೆ ಜಿ ಮೈಸೂರು ಪಾಕು, ಕಾಲು ಕೆ ಜಿ ಮಿಕ್ಸರು, ಕಾಲು ಕೆ ಜಿ ಮಿಕ್ಸರ್.
ಯಾರ್ದಿದು?
ಅಭಿ, ಅಭಿಜಿತ್, ಕಾರ್ತಿಕ್ ಅವರು ಅಂಡ್ ಇವರು ವೀರೇಶ್.
ಸರ್ ನಮಸ್ಕಾರ, ವೀರೇಶ್ ಅಂತ.
ಆಯ್ ಆಯ್
ಏನಣ್ಣ ಎಷ್ಟು ಗಂಟೆ ಬರ ಬರೋದು? ಒನ್ ಅವರ್ ಆಯ್ತು ಗೊತ್ತಾ ಇಲ್ಲೇ.
ಇಷ್ಟೊತ್ತು ಕಷ್ಟ ಮಗ ಲೇಟ್ ಮಾಡ್ತಾನೆ.
ಒಂದು ವಿಷಯ ಗೊತ್ತಾ, ಐದು ಜನ ಬಂದು ಕೇಳ್ಬಿಟ್ಟು ಹೋದ್ರೆ ಎಷ್ಟು ಎಷ್ಟು ಗುರು ನಿನ್ನ ರೇಟು ಅಂತ.
ಅಣ್ಣ ಏನ
ಎಷ್ಟು ಹೇಳ
ಇವನು
ಇವನು ಐನೂರು ಅಂತವನೆ. ಹಾಂ
ಗುರು, ಊಟ ತಿಂಡಿಗಾರ ಅವ್ನಿಗೆ ಏಳ್ನೂರು ಏಳು
ಹತ್ತು ರೂಪಾಯಿ ಕೇಳ್ಕೊಂಡು ಹೋಗಿ.
ಹಿಂಗ್ ಬಂದು ಹಿಂಗ್ ಹೋಗ್ತಾರೆ.
ಓ ಹೋ ಹೋ ಪೈನಾಪಲ್ ಪೈನಾಪಲ್ ಪೈನಾಪಲ್
ಮೈಸೂರಿನ ಗೈ ಗುಡ್ಡೆ ಬಾಳೆಹಣ್ಣುಗಳನ್ನು ತೋರ್ಸ್ಕೊಂತ ಎಲ್ಲ ಒಂದ್ ಇವು ಇಲ್ಲೆಲ್ಲ ಒಂದಾನೊಂದು ಕಾಲದಲ್ಲಿ ಚಿನ್ನಗಳನ್ನ ಮಾರ್ತಾ ಇದ್ರು.
ಗುಡ್ಡೆ ಆರೆಂಜ್ಗಳು ಅಲ್ಲ.
ಆ ಚಿನ್ನಗಳೆಲ್ಲ ಏನಾಗಿದಾವೆ ಅಂದ್ರೆ ಈಗ ಎಲ್ಲ ದೇಪ್ಕೊ ಹೋಗ್ಬಿಟ್ಟಿದ್ದಾರೆ.
ಹ್ಞೂ
ಸೊ ಈಗ ಸದ್ಯಕ್ಕೆ ಚಿನ್ನ ಬಿಟ್ಟು ಬಾಳೆಹಣ್ಣು ಮಾತ್ರ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಯಾ, ಇದು ನಮ್ಮ ಸದ್ಯದ ಮೈಸೂರಿನ ಸ್ಥಿತಿ. ಒಂದಾನೊಂದು ಕಾಲದಲ್ಲಿ ಇಲ್ಲಿ ಲೈನಕ್ಕೆ ಜೆರಾಕ್ಸ್ ಅಂಗಡಿಗಳಿದ್ವು.
ಓಕೆ,
ಆ, ಬಹುಶಃ ಈಗ ಅವು ಎಲ್ಲ ಪ್ರಿಂಟಿಂಗ್ ಅಂಗಡಿಗಳಾಗಿರ್ತವೆ. ಬುಕ್ಗಳನ್ನು ಕೂಡ ಮಾಡ್ತಾ ಇದ್ರು, ಸೆಕೆಂಡ್ ಹ್ಯಾಂಡ್ ಬುಕ್ ಎಲ್ಲ ಮಾಡ್ತಾ ಇದ್ರು. ಆ, ಗೊತ್ತಿಲ್ಲ ಈಗ ಏನಾಗಿದೆ ಏನತ್ತ ಅಂತ.
ಹಾಯ್ ಬ್ರೋ, ಆರಾಮ?
ಆರಾಮ್ ಆರಾಮ್.
Welcome to Mysore.
Hello brother.
ನಮಸ್ಕಾರ, ಆರಾಮ?
ಆಗತ್ತಾ?
ನಡಿ ಕಾರ್ತಿಕ್, ತೊಡಲ್ಲ ಕೂತ್ಕೊಂಡ್ಯಾ?
ಮಗ ನಿನ್ನ ಆಗಲ್ವಾ? ನಿನ್ನೆ ತೊಡೋಣ.
ಲವ್,
ಇದು ಇದು ಸೀಟ್ ಮುಂದೆ ಹೋಗ್ಬೇಕು ಸ್ವಲ್ಪ.
ಕಾಲ ಹಾಕೋಣ ಒಳಗೆ ಫಸ್ಟ್.
ಅಲ್ಲಿ ಅಲ್ಲಿಬ್ರು ಕೂರಕ್ಕಾಗಲ್ಲ, ಅವರಿಬ್ರು ಇದ್ದಾರೆ.
ಮುಂದೆ ಇಬ್ರು ಕೂತ್ಕೋಬೋದ ಮಚ್ಚ?
ಆಗತ್ತಾ? ಟ್ರೈ ಮಾಡಿ ನೋಡಿ.
ಅಲ್ಲ ಆಗತ್ತಾ? ಒಂಚೂರು ಹಿಂದೆ ಹಾಕು, ಪರವಾಗಿಲ್ಲ. ಸೀಟ್ ಒಂಚೂರು ಹಿಂದೆ ಹಾಕು.
ಪೊಲೀಸ್ ಹಿಡಿಯತ್ತ? ಆಗತ್ತಾ?
ಸರ್ ಹಿಂದೆನೆ ಬನ್ನಿ, ಹಿಂದೆನೆ ಬನ್ನಿ.
ನೀನ್ ನೀನ್ ಬರ್ತೀಯ ನೋಡು ಮಚ್ಚ.
ಹಿಂದೆ ಆಗತ್ತೆ ನೋಡಿ.
ನೀ ಒಂಚೂರು
ಕಡೆ ಕಲ್ಪ ಕ್ಷೇತ್ರ ಇದೆ, ಮೇಲ್ಗಡೆ ಇದೆ ಅನ್ಸುತ್ತೆ. ಓಕೆ
ಬಿಡು.
ಸರ್ ಕೊಡಿ. ಕೋರ್ಸ್.
ಅಭಿಜಿತ್ ಅಂತ ನಾನೇ ಮತ್ತೆ ಫಸ್ಟ್ ಮಾತಾಡಿದ್ದು.
ಓಕೆ,
ಇಲ್ಲ ಇಲ್ಲ ಇಲ್ಲ, ಇವಾಗ ಬಂದ್ರು, ಲೇಟ್ ಆಯಿತು.
ಪುಸ್ತಕ ಎಲ್ಲ ಇದೆ ಇಲ್ಲಿ.
ಕಾರ್ತಿಕ್ ಅಂತ, ಸಂಜೀವ್, ವೀರೇಶ್, ಚಂದನ್, ಪ್ರಮೋದ್.
Hi sir, ಮಾಡಿದ್ವಿ ಮಾಡಿದ್ವಿ ಸರ್.
ಸರ್ ವೀರೇಶ್.
ಚೆಕ್ ಮಾಡ್ತೀವಿ.
ಓ, ನಾಟಕನೇ ಮಾಡ್ಬೋದು ಗುರು, ಚೆನ್ನಾಗಿದೆ ಅಲ್ಲ?
ಹಾ, ಚೆನ್ನಾಗಿದೆ ಬ್ರೋ.
ನೋಡ್ರಿ, ಮಸ್ತ್ ಶೋ ಆಯಿತು, ಮಸ್ತ್ ನಗ್ಸಿದ್ವಿ. ಸೊ ಈಗ ಎಂಟಾಯಿತು, ನಂದು ಒಂಬತ್ತಕ್ಕೆ ಟ್ರೈನ್ ಐತಿ, ಹೋಗಿ ಹಿಡಿಬೇಕು. ಓಕೆ ನೋಡ್ರಿ, ಇದೆ ರೈಲ್ವೆ ಸ್ಟೇಷನ್ ಸರ್ಕಲ್ಲು. ಇಲ್ಲಿ ಹಿಂಗೆ ಸೀದಾ ಬಂದ್ರೆ, ಸೀದಾ ಹೋದ್ರೆ ರೈಲ್ವೆ ಸ್ಟೇಷನ್ನು, ಇಲ್ಲಿ ಲೆಫ್ಟ್ಗೆ ಎ ಟು ಬಿ ಐತಿ. ಅದ್ರ ಮಗ್ಲ ಇಲ್ಲಿ ಮೈಸೂರು ಗ್ರ್ಯಾಂಡ್ ಫುಡ್ ಅಂತ ಐತಿ. ಸೊ ಇಲ್ಲಿ ರೈಸ್ ಐಟಮ್ಗಳು ಸಿಗ್ತಾವಂತ, ಬರ್ರಿ ಹೋಗಮಂತ.
ವಡೆ ಚೆನ್ನಾಗಿದ್ರೆ ಕಸಿಲೆ
ನೋಡಿ, ಒಡೆ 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 ಚೆನ್ನಾಗಿದ್ರೆ ಕಾಸು, ಚೆನ್ನಾಗಿದ್ರೆ ಕಾಸು, ಚೆನ್ನಾಗಿದ್ರೆ ಕಾಸು.
ವಡೆ ಪಾರ್ಸಲಿ ಕವರ್ ಇದೆ.
ಅದು ಕರ್ಬೇ ಸೊಪ್ಪು ಚೆನ್ನಾಗಿ ಅನಿಸು, ಅದಕ್ಕೆ ತೊಗೊಂಡೆ ನಾನು.
ಸುವಾಗೆ ಅಣ್ಣ ವಡ ರುಚಿ ವಡೆ ಮಧುರಡ ಪಾರ್ಸಲ್ಗೆ ಕವರ್ ವಡೆ ಮಧುರಡ.
ಸೊ ಮಸ್ತ್ ಇತ್ತು ರೀ ಟ್ರಿಪ್ಪು. ಮುಂಜಾನೆ ಬಂದ್ವಿ, ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ, ಆಮೇಲೆ ಅಲ್ಲೇ ಊಟ ಮಾಡಿದ್ವಿ, ಮೈಸೂರು ಪಾಕ್ ಟೇಸ್ಟ್ ಮಾಡಿ ಮೈಸೂರು ಪಾಕ್ ಪಾರ್ಸಲ್ ತೊಗೊಂಡು, ಆಮೇಲೆ ನಮ್ಮ ಶೋಗೆ ಹೋಗಿ ಶೋ ಮುಗಿಸ್ಕೊಂಡು, ಮತ್ತು ಈಗ ಊಟ ಪಾರ್ಸಲ್ ತೊಗೊಂಡು ಸೀದಾ ನಾವು ವಾಪಸ್ ಈಗ ಕಾವೇರಿ ಎಕ್ಸ್ಪ್ರೆಸ್ಸಿಗೆ ವಾಪಸ್ ಬೆಂಗಳೂರು ಬರಕತ್ತೀನಿ. So it was very good time. Okay, ಇದೇ ಥರ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, see you.